ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 410ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಕೀರ್ತಿ ಕಾಣೆಯಾಗಿದ್ದಾಳೆ ಅಂದ್ಬಿಟ್ಟು ಸ್ಟೇಷನ್ಗೆ ಬಂದಿರ್ತಾಳೆ ಕಂಪ್ಲೇಂಟ್ ಕೊಡಲಿಕ್ಕೆ. ಅಂದರೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ಬಂದಿರ್ತಾಳೆ. ಅಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಕೂಡ ಹೇಳ್ತಾಳೆ, ಈ ರೀತಿ ಎಲ್ಲ ಆಯಿತು ಅಂತೆಲ್ಲ ಪ್ರತಿಯೊಂದು ಡೀಟೇಲ್ಸ್ ಆಗಿ ಕಂಪ್ಲೇಂಟ್ನ ಕೊಡ್ತಾ ಹೋಗ್ತಾಳೆ. ನೆಕ್ಸ್ಟು ಪೊಲೀಸ್ ಕೇಳ್ತಾರೆ, ವೈಷ್ಣವ್, ಕೀರ್ತಿ ಮತ್ತು ಕಾವೇರಿ ಈ ಮೂರು ಜನ ಬಿಟ್ಟು ಮತ್ತೆ ಇನ್ಯಾರಿದ್ರು ಅಂತೆಲ್ಲ ಕೇಳ್ತಾರೆ. ಬಟ್ ಅವಳಿಗೆ ಜ್ಞಾಪಕ ಬರುತ್ತೆ ಒಬ್ಬ ವ್ಯಕ್ತಿ ಇದ್ದ ಅಂತ. ಬಟ್ ಆದರೆ ಅವನ ಹೆಸರನ್ನ ಹೇಳೋದಿಲ್ಲ, ಯಾಕಂದ್ರೆ ಅವನು ಮೊದಲೇ ಸರಿ ಇಲ್ಲ ಅಂದ್ಬಿಟ್ಟು ಅವಳು ಆ ಹೆಸರನ್ನ ಹೇಳೋದಿಲ್ಲ. ಇಲ್ಲಿ ಮನೇಲಿ ಲಕ್ಷ್ಮಿ ಎಲ್ಲಿ ಅಂತ ಪ್ರತಿಯೊಬ್ಬರು ಕೂಡ ಹುಡುಕ್ತಾ ಇರ್ತಾರೆ. ಆಗ ಗಂಗನ್ನ ಕೇಳ್ತಾರೆ, ಗಂಗಾ ಲಕ್ಷ್ಮಿ ಎಲ್ಲಿ ಅಂತ. ಆದ್ರೆ ಅವಳು ಹೇಳೋದಿಲ್ಲ, ಸುಮ್ಮನೆ ಇರ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಅಕ್ಕ ನಿಮ್ಗೆ ಎಷ್ಟು ಹೇಳಿದ್ದೀನಿ ಅವಳಿಗೆ ಹುಷಾರಿಲ್ಲ, ಆ ರೀತಿ ಎಲ್ಲ ಹೊರಗಡೆ ಕಳಿಸ್ಬೇಡಿ ಅಂತ, ಆದ್ರೂ ಕೂಡ ಯಾಕೆ ನೀವು ಈ ರೀತಿ ಮಾಡ್ತೀರ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಗಂಗಾ ಹೇಳ್ತಾಳೆ, ಬಿಡ್ಲಿಲ್ಲ ಅಂದ್ರೆ ಅವ್ರು ಬೈತಾರೆ, ಬಿಟ್ರೆ ನೀವು ಬೈತಾರ, ನಾನು ಎಲ್ಲಿ ಅಂತ ಹೋಗ್ಲಿ, ನಾನು ಈ ಮನೇಲಿ ಒಂಥರ ಬೆಕ್ಕಿನ ಥರ ಆಗಿದ್ದೀನಿ, ತಿಂದು ಬಿಸಾಕಿರೋ ಮೂಳೆನ ತಿನ್ನಂಗಿಲ್ಲ ನುಂಗಂಗಿಲ್ಲ, ಆ ರೀತಿ ಎಲ್ಲ ಆಗಿದೆ ಅಂತೆಲ್ಲ ಅವಳು ಬೈಕೊಂತ ಇರ್ತಾಳೆ. ಆಗ ವೈಷ್ಣವ್ ಮತ್ತೆ ಕೇಳ್ತಾನೆ, ಇವಾಗ ಎಲ್ಲಿ ಹೋಗಿದ್ದಾರೆ ಅಂತ ನೀವು ಹೇಳ್ತೀರಾ ಇಲ್ವಾ ಅಂತ ಕೇಳ್ತಾನೆ. ಆಗ ಗಂಗಾ ಹೇಳ್ತಾಳೆ, ಸ್ಟೇಷನ್ಗೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಸ್ಟೇಷನ್ಗ ಯಾಕೆ ಅಂತ ಎಲ್ಲ ಶಾಕ್ ಆಗಿ ಅಲ್ಲಿಂದ ಡೈರೆಕ್ಟ್ ಆಗಿ ಸ್ಟೇಷನ್ಗೆ ಹೋಗ್ತಾರೆ. ಆದರೆ ಇಲ್ಲಿ ಕಾವೇರಿ ಮತ್ತೆ ಅವಳ ಫ್ರೆಂಡ್ ಭಾನು ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಅಂದ್ರೆ ಆಗಿರೋ ಘಟನೆ ಬಗ್ಗೆ ಅವಳು ಹೇಳ್ತಾ ಇರ್ತಾಳೆ, ಈ ರೀತಿ ಎಲ್ಲ ಆಗೋಯ್ತು, ಏನ್ ಮಾಡ್ಲಿ ಅಂತ ಹೇಳ್ತಾ ಇರ್ತಾಳೆ. ಆಗ ಭಾನು ಹೇಳ್ತಾಳೆ, ಇದೆಲ್ಲ ಒಂದು ಮ್ಯಾಟ್ರಾ ನಿಂಗೆ, ಈ ರೀತಿ ಎಲ್ಲ ಒಂದು ಮ್ಯಾಟ್ರ್, ಒಂದು ಚಿಕ್ಕ ಸಿಲ್ಲಿ ಮ್ಯಾಟ್ರನ್ನ ಇಷ್ಟೊಂದು ದೊಡ್ಡದಾಗಿ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅವಳು ಕಾವೇರಿ ಹೇಳ್ತಾಳೆ, ಇದು ಚಿಕ್ಕ ಮ್ಯಾಟ್ರ್ ಅಲ್ವೇ ಅಲ್ಲ, ಯಾಕಂದ್ರೆ ತುಂಬ ದೊಡ್ಡದಾಗಿ ಇದರಲ್ಲಿ ಲಕ್ಷ್ಮಿ ಮಾತ್ರ ಕಲ್ಲು ಬಂಡೆ ಇದ್ದಂಗೆ, ಅವಳನ್ನ ಕರಗಿಸೋದು ತುಂಬ ಕಷ್ಟ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಪೊಲೀಸ್ ಕೇಳ್ತಾರೆ, ಓಕೆ ಈಗ ಕಿಡ್ನಾಪ್ ಆಗಿದ್ದಾರೆ, ಯಾರು ಕಿಡ್ನಾಪ್ ಮಾಡಿದ್ರೆ ನಿಮ್ಗೆ ಏನಾದ್ರು ಗೊತ್ತಾ ಅಂತೆಲ್ಲ ಕೇಳ್ತಾರೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಹೌದು ನಾನು ನೋಡಿದ್ದೀನಿ ಅವ್ರನ್ನ, ಅವ್ರು ನೋಡಿದ್ರೆ ನಾನು ತುಂಬ ಕಂಡುಹಿಡಿತೀನಿ ಅಂತೆಲ್ಲ ಹೇಳ್ತಾಳೆ. ಆಗ ಪೊಲೀಸ್ ಹೇಳ್ತಾರೆ, ಓಕೆ ನಾನೀಗ ಒಬ್ಬ ಸ್ಕೆಚ್ ಆರ್ಟಿಸ್ಟ್ನ ಕರೆಸ್ತೀನಿ, ನೀವು ಅದು ಯಾವ ರೀತಿ ಇದ್ರು ಅಂತ ಹೇಳಿದ್ರೆ ಅವರು ಅದೇ ರೀತಿ ರೈಟಿಂಗ್ ಮಾಡಿ ನಿಮಗೆ ಕೊಡ್ತಾರೆ, ಆಗ ಕಂಡುಹಿಡಿಯೋಕ್ಕೆ ತುಂಬ ಈಸಿ ಆಗುತ್ತೆ ಅಂತೆಲ್ಲ ಹೇಳ್ತಾಳೆ. ಅದೇ ರೀತಿ ಸ್ಕೆಚ್ ಮಾಡಿ ಕೂಡ ತೋರಿಸ್ತಾರೆ. ಆಗ ಹೌದು ಇವರೇ ಅಂತ ಕೂಡ ಹೇಳ್ತಾರೆ. ಅದೇ ರೀತಿ ಪೊಲೀಸ್ ಹೇಳ್ತಾರೆ, ಓಕೆ ನಾನೀಗ ವಾಂಟೆಡ್ ಲಿಸ್ಟಲ್ಲಿ ಇದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಂಡು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮಿಸ್ಸಿಂಗ್ ಪಾಂಪ್ಲೆಟ್ಸ್ನ ಕೂಡ ತರಿಸಿ ಅವಳ ಕೈಗೆ ಕೊಡ್ತಾರೆ. ಲಕ್ಷ್ಮಿ ಆ ಪೇಪರ್ ಹಿಡ್ಕೊಂಡು, ಏನಿದು ಈ ಸ್ಥಿತಿ ಬಂತಲ್ಲ, ಅವಳನ್ನ ಹುಡುಕುವಂಥ ಸ್ಥಿತಿ ಬಂತಲ್ಲ ಅಂತೆಲ್ಲ ಅವಳ ಜೊತೆಗಿದ್ದ ನೆನಪುಗಳನ್ನ ನೆನೆಸ್ಕೊಂಡು ನೋಡ್ತಾ ಇರ್ತಾಳೆ.
ಇಲ್ಲಿ ವೈಷ್ಣವ್, ಸುಪ್ರೀತಾ ಮತ್ತೆ ಕೃಷ್ಣ ಮೂರು ಜನನು ಕೂಡ ಲಕ್ಷ್ಮಿ ಹುಡುಕೊಂಡು ಬರ್ತಾ ಇರ್ತಾರೆ. ಅದೇ ರೀತಿ ಕಾಲ್ ಕೂಡ ಮಾಡ್ತಾರೆ. ನಾನಿಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದೀನಿ ಪೊಲೀಸ್ ಸ್ಟೇಷನ್ಗೆ ಅಂತೆಲ್ಲ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಿಂಗೆ ಯಾಕೆ ಇದೆಲ್ಲ ಅರ್ಥ ಆಗ್ತಿಲ್ಲ, ಅದೆಲ್ಲ ಗೊತ್ತಾಗಲ್ಲ, ನಿಮ್ಗೆ ಸುಮ್ಮನೆ ಬಾ ಅಂತೆಲ್ಲ ಹೇಳ್ತಾರೆ. ಬಟ್ ಆದ್ರೂ ಕೂಡ ಅವಳು ಬರೋದಿಲ್ಲ. ಲಕ್ಷ್ಮಿ ಮಾತ್ರ ಅಲ್ಲಿಂದ ಮಿಸ್ಸಿಂಗ್ ಪೇಪರ್ನ ತಗೊಂಡು ಪ್ರತಿಯೊಂದು ಕಡೆ ಹಾಕ್ತಾ ಇರ್ತಾಳೆ. ಅಥವಾ ಅಂಗಡಿ ಹತ್ರ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಹತ್ರ ಜನಗಳಿಗೆ ಕೂಡ ಹೇಳ್ತಾ ಇರ್ತಾಳೆ, ಈ ರೀತಿ ಬೆಟ್ಟದ ಹತ್ರ ಮಿಸ್ ಆಗಿದ್ದಾರೆ, ಅಕಸ್ಮಾತ್ ನಿಮ್ಗೆ ಏನಾದ್ರು ಕಾಣಿಸಿದ್ರೆ ಅಥವಾ ಸಿಕ್ಕಿದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಪ್ರತಿಯೊಂದು ಕಡೆ ಅಂಟ್ರಿಸಿ ಹೇಳ್ತಾ ಇರ್ತಾರೆ. ಅದೇ ರೀತಿ ಅಷ್ಟೊತ್ತಿಗಾಗಲೇ ಪೊಲೀಸ್ ಕಡೆಯಿಂದ ಒಂದು ಕರೆ ಬರುತ್ತೆ, ನಿಮ್ಮ ಒಂದು ಕಂಪ್ಲೇಂಟ್ಗೆ ಈಗ ಒಂದು ಪಾಸಿಟಿವ್ ಸಿಗ್ತಾ ಇದೆ, ಆ ನಿಮ್ಮ ಫೋನ್ನ ರಿಸೀವ್ ಮಾಡಿದರೆ ಬಟ್ ಯಾರು ಮಾತಾಡ್ತಾ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆಗ ಲಕ್ಷ್ಮಿಗೆ ತುಂಬಾ ಖುಷಿಯಾಗುತ್ತೆ. ಹೌದಾ, ಯಾರು ಅಂತ ಕೇಳ್ತಾಳೆ. ಆಗ ಯಾವುದೋ ಒಂದು ಜೆಂಟ್ಸ್ ವಾಯ್ಸ್ ಅದು, ಬಟ್ ಮಾತಾಡ್ಲಾ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ ಪೊಲೀಸವರು. ತಕ್ಷಣ ಲಕ್ಷ್ಮಿ ಕೂಡ ಅವಳು ಕೂಡ ಕರೆ ಮಾಡ್ತಾಳೆ. ಆದ್ರೆ ರಿಂಗ್ ಆಗುತ್ತೆ, ಬಟ್ ರಿಸೀವ್ ಮಾಡಲ್ಲ. ಇದು ಆ ಒಬ್ಬ ವ್ಯಕ್ತಿ ಇದ್ನಲ್ಲ, ಅವನ ಕೈಯಲ್ಲಿ ಇರ್ತೈತೆ, ಅವನು ಸ್ವಲ್ಪ ನೋಡ್ತಾ ಇರ್ತಾನೆ, ರಿಸೀವ್ ಮಾಡೋದಿಲ್ಲ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.